ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಅಲೆಮಾರಿ ಮನಸ್ಸು ಮೋಟಿವೇಷನ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ತಮಗೆ ಸ್ವಾಗತ. ಇಲ್ಲಿ ಒಬ್ಬ ರೈತರಿದ್ದಾರೆ. ಅವರ ಹೆಸರು ಕುಮಾರ್ ಅಂತೇಳಿ, ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ರಾಂಪುರದ ಗ್ರಾಮದವರು ಸ್ನೇಹಿತರೆ. ಇವರು ಬೆಳೆ ಮಾತ್ರ ಆರ್ಗ್ಯಾನಿಕ್ ಆಗಿ ಬೆಳೆಯೋದಿಲ್ಲ, ಮಾತು ಕೂಡ ಆರ್ಗ್ಯಾನಿಕ್ ಆಗಿ ಆಡ್ತಾರೆ. ನಡೆ ನುಡಿ ಆಟಿಟ್ಯೂಡ್ ಎಲ್ಲ ನ್ಯಾಚುರಲ್ ಆಗಿ ಆರ್ಗ್ಯಾನಿಕ್ ಆಗಿ ಇದೆ. ಆದ್ರಿಂದ ಒಟ್ಟಾರೆ ಈ ಮನುಷ್ಯನ ಆರ್ಗ್ಯಾನಿಕ್ ಮನುಷ್ಯ ಅಂತ ಹೇಳಿದ್ರು ತಪ್ಪಾಗಲ್ಲ ಸ್ನೇಹಿತರೆ. ಒಟ್ಟಾರೆ ಇವ್ರಿಗೆ ಒಂದು ನಾಲ್ಕು ಎಕರೆ ಒಂದು ಕಡೆ ಪ್ಲಾಟ್ ಇದೆ. ಅದರಲ್ಲಿ ಒಂದು ನಾಲ್ಕು ಭಾಗ ನಾಲ್ಕು ಪ್ಲಾಟ್ ಆಗಿ ವಿಂಗಡಿಸ್ಕೊಂಡಿದ್ದಾರೆ. ಅದರಲ್ಲಿ ಒಂದು ಪ್ಲಾಟ್ನಲ್ಲಿ ನಿಂಬೆಹಣ್ಣು ಮತ್ತು ಇತರೆ ಹಣ್ಣಿನ ಗಿಡಗಳನ್ನು ಬೆಳೆದಿದ್ದಾರೆ. ಮತ್ತೊಂದು ಪ್ಲಾಟ್ನಲ್ಲಿ ಇವರು ನಾಟಿ ಕೋಳಿ, ಚಿಕ್ಕಿ ಕೋಳಿಯನ್ನು ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಮತ್ತೊಂದು ಪ್ಲಾಟ್ನಲ್ಲಿ ಇವರು ಅಡಿಕೆ ತೆಂಗನ್ನು ಹಾಕಿದ್ದಾರೆ. ಅದ್ರ ಮಧ್ಯದಲ್ಲಿ ಮೆಣಸು, ಆ ಮರಗಳಿಗೆ ಮೆಣಸನ್ನು ಹಬ್ಸಿದ್ದಾರೆ ಮತ್ತು ಮಧ್ಯದಲ್ಲಿ ಏಲಕ್ಕಿ ಕೂಡ ಹಾಕಿದ್ದಾರೆ ಸ್ನೇಹಿತರೆ. ಮತ್ತು ಇನ್ನೊಂದು ಪ್ಲಾಟ್ನಲ್ಲಿ ಬಂದರೆ ಅವರು ಮರ ಆಧಾರಿತ ಬೇಸಾಯ, ಅಂದರೆ ಅರಣ್ಯ ಆಧಾರಿತ ಕೃಷಿ ಅದನ್ನು ಮಾಡ್ತಾ ಇದ್ದಾರೆ. ಅಂದರೆ ಇದು ಒಂದು ರೀತಿ ಡೆಪಾಸಿಟ್ ಇದ್ದಂಗೆ, ಇದು ಭವಿಷ್ಯ ನಿಧಿ ರೂಪದಲ್ಲಿ ಮುಂದೆ ಒಂದಿನ ರೈತರಿಗೆ ಒಂದು ಕಂತಲ್ಲಿ ಸಿಗುತ್ತೆ. ಈ ರೀತಿ ಇವರು ವಿಂಗಡಣೆ ಮಾಡ್ಕೊಂಡಿದ್ದಾರೆ ಸ್ನೇಹಿತರೆ. ಅದರಲ್ಲಿ ಇವರು ವಿಂಗಡಣೆ ಮಾಡ್ಕೊಂಡಿರೋದ್ರಲ್ಲಿ ಈಗ ನಾವು ನೋಡೋಕೆ ಹೋಗ್ತಾ ಇರ್ತಕ್ಕಂಥದ್ದು ಇವರ ಅಡಿಕೆ, ಅದಕ್ಕೆ ಹಬ್ಸಿರ್ತಕ್ಕಂಥ ಕಾಳುಮೆಣಸು ಮತ್ತು ಏಲಕ್ಕಿ ಬೆಳೆದಿರ್ತಕ್ಕಂಥದ್ದು. ಇವು ಮೂರನ್ನ ಸಮಗ್ರವಾಗಿ ಒಂದು ಕಡೆ ಮಿಶ್ರ ಬೆಳೆಯಾಗಿ ಬೆಳೆದಿದ್ದಾರೆ. ಆ ಪ್ಲಾಟ್ನ ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ. ಇಲ್ಲಿಗೆ ಹೋಗೋದಕ್ಕೆ ಮುಂಚಿತವಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ, ಯಾರೆಲ್ಲ ಇದುವರೆಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಅವರು ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಅಂತೇಳಿ ಈ ಮೂಲಕ ತಮ್ಮನ್ನು ಕೇಳ್ಕೊತೀನಿ. ಬನ್ನಿ ಸ್ನೇಹಿತರೆ, ಆ ಕುಮಾರ್ ಅವರ ತೋಟವನ್ನು ನೋಡ್ಕೊಂಡು ಬರೋಣ.
ದಿನ ಆಯ್ತು ಸರ್?
ಇದು ಒಂದ್ ಎಕರೆ ಅಡಿಕೆ ಸರ್.
ಒಂದ್ ಎಕರೆ ಅಡಿಕೆ ಇದೆಯಾ ಇಲ್ಲಿ?
ಐದು ವರ್ಷ ಆಗಿದೆ ಸರ್.
ನಿಂತ್ಕೊಳ್ಳಿ. ಐದು ವರ್ಷ ಆಗಿದೆಯಾ?
ಹೌದು ಸರ್. ನೋಡಿ ಸರ್, ಒಂದೇ ಇದಕ್ಕೆ ಜೋಡಿ ನೆಟ್ಟು ಹೆಂಗಿದೆ.
ಇನ್ ಇನ್ ಜೋಡಿ ನೆಟ್ಟಿದ್ದೀರಾ?
ಜೋಡಿ ನೆಟ್ಟು ನೋಡೋಣ ಅಂತ.
ಚೆನ್ನಾಗಿ ಬಂದಿದೆಯಲ್ಲ?
ಚೆನ್ನಾಗಿ ಬಂದಿದೆ.
ಐದು ಐದು ವರ್ಷ ಆಗಿದೆ.
ಐದು ವರ್ಷ ಸರ್, ಎರಡು ಕುಯ್ಲಾಗಿದೆ ಈಗ.
ಈಗ ಐದು ವರ್ಷದಲ್ಲಿ ಎಷ್ಟು ವರ್ಷಕ್ಕೆ ಫಲ ಬಿಡ್ತು ಸರ್ ಇದು?
ಸರ್ ನಾಲ್ಕು ವರ್ಷಕ್ಕೆ ಬಿಟ್ಬಿಡ್ತು ಸರ್ ಫಲ.
ನಾಲ್ಕು ವರ್ಷಕ್ಕೆ ಫಲ.
ನಾಲ್ಕು ವರ್ಷಕ್ಕೆ ಫಲ ಬಿಡ್ತು
ಅದೇಂಗ್ ಸರ್ ಐದು ಆರು ವರ್ಷ ಆಗುತ್ತೆ?
ಸರ್. ತುಂಬಾ ಚೆನ್ನಾಗಿ ವ್ಯವಸಾಯ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಬಂದು ಬೇಗ ಬಂತು.
ಹಾ,
ಮರ ಜೋರ ಬೆಳೆದ್ಬಿಡ್ತು ಸರ್ ಒಂದ್ ಸ್ವಲ್ಪ.
ಹೌದಾ?
ಹಾ, ಮರ ಕಮ್ಮಿ ಇರ್ಬೇಕಾಗಿತ್ತು.
ಹ್ಮ್ ಹ್ಮ್
ನಂದು ಆ ಕಡೆ ಈ ಕಡೆ ಬಾರ್ಡ್ರಲ್ಲಿ ತೆಂಗಿರೋದ್ರಿಂದ ನೆರಳಿತ್ತಲ್ಲ, ತುಂಬಾ ಚೆನ್ನಾಗಿ ಬಂದ್ಬಿಡ್ತು, ಮೇಲೆ ಕೊಟ್ಟೋಯ್ತು.
ಹ್ಮ್ ಹ್ಮ್ ನೀವು ಗೊಬ್ಬರ ಯಾವ್ದು ಕೊಡ್ತೀರಾ ಸರ್?
ಎಲ್ಲ ನ್ಯಾಚುರಲ್ ಸರ್, ಗೊಬ್ಬರ ಕೆಮಿಕಲ್ ಅಂತೂ ಇಲ್ಲ.
ಹ್ಞೂ ಹ್ಞೂ
ನ್ಯಾಚುರಲ್ ಮಾಮೂಲಿ ಕೊಟ್ಟಿಗೆ ಗೊಬ್ಬರ, ಕೋಳಿ ಗೊಬ್ಬರ, ಇದು ಬಿಟ್ಟರೆ ಇನ್ನೇನು ಕೊಟ್ಟಿಲ್ಲ ಸರ್.
ಹಾಂ ಹ್ಞೂ ಕೋಳಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಇಷ್ಟು ಬಿಟ್ಟು ಇನ್ನೇನು ಇಲ್ಲ.
ಕೊಟ್ಟಿಗೆ ಗೊಬ್ಬರ ಇನ್ನೇನು ಇಲ್ಲ ಸರ್, ಯಾವತ್ತೂ ಮಾಡಿಲ್ಲ ಸರ್ ಔಷಧಿನ.
ಇದಕ್ಕೇನು ಔಷಧಿ ಗಿಷಧಿ ಯಾವುದು ಸಿಂಪಡಣೆನೂ ಮಾಡಲಿಲ್ಲ. ಈಗ ಕೊಳೆ ರೋಗ ಅಂತ ಬರ್ತದಲ್ಲ, ಅದು ಯಾವುದು ಬರಲ್ವಾ ಸರ್?
ಅದು ನಮ್ಮ ಭೂಮಿಲಿ ಏನು ತೇವಾಂಶ ಕಮ್ಮಿ ಅಲ್ವ ಸರ್, ಹಂಗಾಗಿ ಅದೇನು ಬಂದಿಲ್ಲ.
ಬಂದು ಹಾಂ ಹಾಂ ಹ್ಞೂ
ಒಂದು ಕಪ್ಚುಕ್ಕಿ ರೋಗ ಅಂತ ಬಂತು, ಬೇವಿನೆಣ್ಣೆ ಮೊಟ್ಟೆ ಅದು ಇದು ಹೊಡೆದು ಸುಮ್ ಸೊಸಿ ಇದ್ದಾಗ ಬಂದಿತ್ತು, ಇಷ್ಟಿದ್ದಾಗ ಆವಾಗ ಹೊಡೆದಿದ್ದು.
ಹಾಂ ಹಾಂ
ಮೇಕ್ ಹೋದ್ಮೇಲೆ ಏನು ಹೊಡಿತೀರಾ ಸರ್ ಈಗ ಹೋಗಿ ಹೊಡಿ.
ಈಗೇನು ಅಂದರೆ ಎರಡು ಕಟಾವು ಆಯ್ತಾ ಸರ್ ಇದು?
ಏನೋ ಎರಡು ಕಟಾವಾಯ್ತು ಸರ್.
ಈಗ ಎಷ್ಟು ಸಸಿಗಳಿವೆ ಸರ್ ಇಲ್ಲಿ ಒಂದು ಎಕರೆ?
ಇಲ್ಲಿ ಐನೂರು ಸೊಸಿ ಇದೆ ಸರ್. ಒಂದು ಲೈನಲ್ಲಿ ಎಪ್ಪತ್ತೈದು ಸೊಸಿ ಇದೆ,
ಹಾಂ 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 ಒಂದು ಲೈನಲ್ಲಿ ಎಪ್ಪತ್ತೈದು ಸಸಿ ಇದೆ.
ಎಪ್ಪತ್ತೈದು ಸೊಸಿ ಇದೆ.
ಆ ಥರ ಎಷ್ಟು ಲೈನ್ ಇದೆ?
ಏಳು ಲೈನ್ ಇದೆ ಸರ್ ಇಲ್ಲಿ, ಏಳು ಲೈನು.
ಹಾಂ, ಏಳು ಲೈನ್ ಇದೆ.
ಹಾಂ,
ಐನೂರು ಸಸಿ, ಐದು ವರ್ಷ ಆಯಿತು, ಎರಡು ಕಟಾವು ಆಗಿದೆ ಆಗಲೇ.
ಐನೂರು ಇದೆ ಸರ್. ಐದು ವರ್ಷ ಆಯಿತು ಸರ್. ಎರಡು ಕಟಾವ್ ಆಗಿದೆ ಸರ್.
ಎರಡು ಕಟಾವು ಅಂದರೆ ಹೆಂಗಂದ್ರೆ ಮೂರು ಮೂರು ವರ್ಷಕ್ಕೆ ಫಲ ಬಂದ್ಬಿಡ್ತಾ ಸಿಂಗಾರಿ?
ಮೂರು ನಾಲ್ಕು ವರ್ಷಕ್ಕೆಲ್ಲ ಬಂದ್ಬಿಡ್ತು ಸರ್.
ಹಾಂ,
ಈಗ ಐದು ವರ್ಷ ತುಂಬಿತು, ಎರಡು ಕಟಾವ್ ಆಯಿತು.
ಓ ಐದು ವರ್ಷ ತುಂಬುತ್ತಲ್ಲ ಅದರಿಂದ.
ಹಾಂ, ತುಂಬಿತು, ಎರಡು ಕಟಾವ್ ಆಯಿತು
ಒಂದೊಂದು ಕ ಮೊದಲನೇ ಕಟಾವಿಗೆ ಎಷ್ಟು ಸಿಕ್ತು ಸರ್ ನಿಮಗೆ?
ಸರ್. ಮೊದಲನೇ ಕಟಾವು ಒಂದು ಟನ್ ಸಿಕ್ಕಿತ್ತು, ಒಂದು ಟನ್ ಸಿಕ್ಕಿತ್ತು.
ಒನ್ ಟನ್ ಸಿಕ್ಕಿತ್ತಾ?
ಮೂರು ಕೊಯ್ಲು ಕೂದಿದ್ರು ಆಗ, ಮೂರು ಸಾರಿ ಕೂದಿದ್ರು ಒಂದು ಟನ್ಗೆ.
ಎರಡನೇ ಕಟಾವು? ಹಾಂ
ಒಂದು ಟನ್ ಕುಯ್ಬೇಕಾದ್ರೆ ಮೂರು ಸಾರಿ ಕೂದಿದ್ರು ಒಂದು ಟನ್ ಆಗಿತ್ತು.
ಹಾಂ ಹಾಂ ಹಾಂ
ಈ ಸಾರಿ ಎರಡು ಸಾರಿ ಕೂದಿರೋದಕ್ಕೆ ಒಂದು ಟನ್ ಆಗದೆ, ಒಂದು ಟನ್.
ಎರಡು ಸರಿ ಕೂದಿರೋದಕ್ಕೆ ಒನ್ ಟನ್ ಆಗಿದೆ.
ಈಗ ಇನ್ನೊಂದು ಸಾರಿ ಸಿಗುತ್ತೆ ಸರ್,
ಹೋದ ಸರಿ ಒನ್ ಟನ್ ಆಗಿತ್ತು, ಆ ಹಿಂದಿನ ಸರಿ, ಈ ಸರಿ ಒಂದೂವರೆ ಟನ್ ಆಗುತ್ತೆ.
ಒಂದು ಟನ್ ಆಗಿತ್ತು. ಈ ಸಾರಿ ಒಂದೂವರೆ ಟನ್ ಆಗ್ಬೋದು, ಆಗ್ಬೋದು.
ಹಿಂಗೆ ವರ್ಷ ವರ್ಷನೂ ಜಾಸ್ತಿ ರೈಸ್.
ಅಪ್ಪ ಆಗುತ್ತೆ, ಇನ್ಮೇಲೆ ಅಪ್ಪ ಆಗುತ್ತೆ. ಏನು ಅಂದಾಜು ಇವತ್ತೆಲ್ಲ ಒಂದು ಇನ್ನೂರು ಗಿಡ ಬಿಟ್ಟಿರ್ಬೋದು.
ಅಂದಾಜು ಎಷ್ಟು? ಹಾಂ ಹಾಂ ಅಂದರೆ ಎಲ್ಲ ಬಿಟ್ಟಿಲ್ಲ.
ಇನ್ನೂ ಎಲ್ಲ ಬಿಟ್ಟಿಲ್ಲ ಸರ್, ಎಲ್ಲ ಫಲ ಕಚ್ಚಿಲ್ಲ ಇನ್ನು.
ಹಾಂ ಹಾಂ ಹಾಂ
ಅದರಲ್ಲಿ ಆಗ ನೀರಿಗೆ ಏಟಾಗ್ಬಿಡ್ತಲ್ಲ ಸರ್, ಹಂಗಾಗಿ ತುಂಬ ನೊಂದ್ಬಿಡ್ತು ಗಿಡ.
ಹ್ಞೂ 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 ಹ್ಞೂ
ಇವಾಗ ತಿರ್ಗಾ ಪ್ರಿಪೇರ್ ಆಗ್ತಾ ಇದೆ ನೋಡಿ.
ಹಾಂ ಹಾಂ ಅಂದಾಜು ಎಷ್ಟು ಬರ್ಬೋದು?
ಇಲ್ಲೇ ಮರ ಅಲ್ಲಿ ಗಂಟ ಹೋಯ್ತು, ನೀರು ನೊಂದ್ತು, ಅಲ್ಲಿಂದ ಆಚೆಗೆ ತಿರ್ಗಾ ಪ್ರಿಪೇರ್ ಆಯ್ತಾವೆ, ಮಧ್ಯೆ ಸಣ್ಣ ಆಯ್ತು ಮರ.
ಹಾಂ ಹಾಂ
ಇಲ್ಲಿ ಕಾಣಿಸ್ತದಲ್ಲ ಮರ ನೋಡಿ ಎಷ್ಟು ಸಣ್ಣ ಇದೆ.
ಗೊತ್ತಾಯ್ತು ಗೊತ್ತಾಯ್ತು. ಈ ನೀರಿನ ಹೊಡೆತಕ್ಕೆ ಕೆಲವು ಹಂಗಾಗಿರ್ಬೇಕಲ್ಲ ಸರ್.
ಹೌದು, ನೀರಿಲ್ಲ ಸರ್, ಬೋರ್ ನೀರಲ್ವಾ, ನಿಂತೋಗ್ಬಿಡ್ತು.
ಹಾಂ ಹಾಂ
ಏನು ಬೋರ್ ಹಾಕಿಸ್ತೋ ಫೇಲ್ ಆಯಿತು, ತುಂಬ ಕಷ್ಟ ಆಗಿ ಹೋಯ್ತು
ಹ್ಞೂ ಈ ಬಿತ್ತನೆ ಎಲ್ಲಿಂದ ತಂದ್ರಿ ಸರ್ ತಾವು?
ಸರ್. ನಾಟಿ ಬಿತ್ತನೆ ಇದು, ನಾವೇನು ಪಾರಮಲ್ಲ,
ಹಾಂ, ನೀವು ಸಸಿ ನೀವೇ ನಾಟಿ ಇದು ಬಿತ್ತನೆ ಮಾಡಿಕೊಂಡು
ಕೆ ಆರ್ ಪೇಟೆಯಿಂದ ತಂದ ಸರ್. ಇಲ್ಲ ಇಲ್ಲ, ಸೊಸಿ ತಂದೆ ಕೆ ಆರ್ ಪೇಟೆಯಿಂದ, ಹೊರಗಡೆಯಿಂದ ಸೊಸಿ ತಂದೆ ಕೆ ಆರ್ ಪೇಟೆಯಿಂದ.
ಸಸಿ ಬೆಳೆಸ್ಕೊಂಡ್ರ ಅಥವಾ ಹೊರಗಡೆಯಿಂದ ತಂದ್ರ ಸರ್? ಕೆ ಆರ್ ಪೇಟೆಯಿಂದ ತಂದ್ರಿ.
ಹೌದು, ನಾಟಿ ಅಂತೆ.
ಒಟ್ನಲ್ಲಿ ನಾಟಿ ಇದು ನಮ್ಮ ಕಡೆ.
ಅವ್ರದ್ದು ತೋಟ ಇತ್ತು, ತೋಟಕ್ಕೆ ಹೋಗಿ ತಗೊಬಂದು ಅವ್ರದ್ದು ತೋಟ.
ಹಾಂ ಹಾಂ ಹಾಂ
ಈಗ ಕಾಳು ಮೆಣಸು ಹಾಕಿದ್ದೀನಿ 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 ಸರ್.
ಈಗ ಇದಕ್ಕೆಲ್ಲ ಕಾಳುಮೆಣಸು ಹಬ್ಬಿಸ್ತಾ ಇದ್ದೀರಾ?
ಈಗ ಹೋಯ್ತಾ ಇದೆ ಒಂದೊಂದನ್ನು ನೋಡಿ ಎಲ್ಲ ಕಡೆ
ಈಗ ನೀವು ಅಂತರ ಎಷ್ಟು ಕೊಟ್ಟಿದ್ದೀರಿ ಸರ್ ಇದಕ್ಕೆ?
ಸರ್. ಹತ್ತಡಿ ಐದಡಿ, ಪೂರ್ವ ಪಶ್ಚಿಮ ಹತ್ತು.
ಹತ್ತಡಿ ಐದು ಅಡಿ. ಅಂದರೆ ಸಾಲಿಂದ ಸಾಲಿಗೆ ಹತ್ತಡಿ, ಗಿಡದಿಂದ ಗಿಡಕ್ಕೆ ಐದು ಅಡಿ ಕೊಟ್ಟಿದ್ದೀರಿ.
ಹಾಂ, ಗಿಡದಿಂದ ಗಿಡಕ್ಕೆ ಐದಡಿ.
ಈ ಐದು ಅಡಿ ಮಧ್ಯ ಒಂದೊಂದು ಇದು ಹಾಕೊಂಡಿದ್ದೀರಾ?
ಒಂದು ಐದಡಿಲಿ ಕಾಳು ಮೆಣಸು ಹಾಕಿದ್ದೀನಿ, ಒಂದು ಐದು ಅಡಿಲಿ ಏಲಕ್ಕಿ ಹಾಕೊಂಡಿದ್ದೀನಿ.
ಹಾಂ ಹಾಂ ಏಲಕ್ಕಿ ಹಾಕೊಂಡಿದ್ದೀರಿ. ಈಗ ಇಲ್ಲಿ ಕಾ ಏಲಕ್ಕಿ ಹಾಕಿದ್ದೀರಾ,
ಅದ್ರ ಪಕ್ಕದಲ್ಲಿ ಕಾಳುಮೆಣಸು ಹಾಕಿದ್ದೀನಿ.
ಅದ್ ಬಿಟ್ಬಿಟ್ಟಿದ್ದೀರಿ ಆ ಮರನ, ಈ ಮರಕ್ಕೆ ಬಂದಿದ್ದೀರಿ.
ಹೌದು, ಅದಕ್ಕೆ ಎರಡು ಕಡೆನೂ ಕಾಳುಮೆಣಸು ಹಾಕಿದ್ದೀನಿ.
ಎರಡು ಎರಡೆರಡು ಬಳ್ಳಿ ಎಬ್ಸಿದ್ದೀರ.
ಹೌದು, ಆ ಕಡೆ ಮರ ಆ ಕಡೆ ಮರ ಬಳ್ಳಿ ಹಬ್ಸಿದ್ದೀನಿ.
ಹಾಂ ಹಾಂ.
ತಿರ್ಗಾ ಈ ಕಡೆಗೆ ಏಲಕ್ಕಿ ಹಾಕಿದ್ದೀನಿ, ತಿರ್ಗಾ ಕಾಳುಮೆಣಸು ಹಾಕಿದ್ದೀನಿ, ತಿರ್ಗಾ ಮತ್ತೆ ಏಲಕ್ಕಿ.
ತಿರ್ಗಿ ಏಲಕ್ಕಿ ಹಾಕಿದ್ದೀರಿ, ತಿರ್ಗಿ ಕಾಳುಮೆಣ್ಸು ಹಾಕಿದ್ದೀರಿ.
ಹಂಗೆ ಇಲ್ಲೇ ನೋಡಿ ಹೋಗಿದೆ ಸರ್.
ಹಾಂ ಹಾಂ. ಅದೇ ಒಂದೊಂದು ತಾವು ಹೊರ್ಟೋಗಿದೆ ಏಲಕ್ಕಿ ಅಷ್ಟೇ.
ಅದನ್ನ ಹೇಳಿದ್ನಲ್ಲ, ಬೇಸಿಗೆ ಎಲ್ಲ ಹೋಗ್ಬಿಡ್ತು, ಉಳ್ಕೊಂಡಿದ್ದೆ ಆಶ್ಚರ್ಯ.
ಹಾಂ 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 ಹಾಂ.
ಈಗೆಲ್ಲೋ ಅಲ್ಲೊಂದ್ ಸ್ವಲ್ಪ ಇಲ್ಲೊಂದ್ ಸ್ವಲ್ಪ ಏಲಕ್ಕಿ ಕಾಳುಮೆಣಸು ಉಳಿದಿದೆ.
ಹ್ಞೂ. ಇದು ಯಾವ ಸರ್ ಇದು ಏಲಕ್ಕಿ? ಇದು
ಏಲಕ್ಕಿ ನಲ್ಯಾಣಿ ಗೋಲ್ಡು ಸರ್.
ನಲ್ಲೇಣಿ ಗೋಲ್ಡು.
ಹೌದು,
ಈಗ ನಮ್ಮ ವೆದರ್ಗೆ ಬಯಲ್ನಾಡಿಗೆ ಬರುತ್ತಾ ಸರ್ ಇದು?
ಬರುತ್ತೆ ಅಂತ ಹಾಕಿವಿ ಸರ್.
ಹಾಂ ಹಾಂ.
ಹಾ, ನಾವು
ಒಟ್ಟಿನಲ್ಲಿ ಇದುವರೆಗೂ ಏನು ಕಾಯಿಲೆ ಗೀಲೆ ಕಷಾಯ ಏನಿಲ್ಲ ಇದಕ್ಕೆ?
ಏ ಕಾಯಿಲೆ ಇಲ್ಲ, ನೀರಿಂದೇ ದೊಡ್ಡ ಪ್ರಾಬ್ಲಮ್ ಸರ್, ಕಾಯಿಲೆದೇನಿಲ್ಲ ಸರ್.
ಇದಕ್ಕೆ ನೀರು ಜಾಸ್ತಿ ಬೇಕಾಗಿಲ್ವೇನಲ್ವ ಸರ್?
ಬೇಕು ನೀರು, ಅದು ಕೊಡ್ತಾ ಇರ್ಬೇಕು.
ಹಾಂ ಹಾಂ.
ಅದರಲ್ಲಿ ಮುಳ್ಳಂದಿ ಕಾಟ ಸರ್, ತಿನ್ಬಿಡ್ತವೆ ಅವ.
ಓ, ಮುಳ್ಳಂದಿ ತಿನ್ಬಿಡ್ತಾವ.
ಮುಳ್ಳಂದಿ ತಿಂದಾಕ್ಬಿಟ್ಟು ಎಷ್ಟೋ ಬಗದಾಕ್ಬಿಡ್ತವೆ.
ಈಗ ಇದು ಎಷ್ಟು ವರ್ಷ ಆಯ್ತು ಸರ್ ಇದು ನಲ್ಲೇಣಿ ಗೋಲ್ಡ್ ಹಾಕಿ?
ಅದು ಅದು ಒಂದ್ ಸ ಎರಡು ವರ್ಷಕ್ಕೆ ಬಂತು ಸರ್. ನೋಡಿ ಇಲ್ಲಿ ಕಾಯಿ ಫಲ ಬರ್ತಾ ಇದೆ ನೋಡಿ, ಇದು ಅಲ್ಪ ಸ್ವಲ್ಪ ಬಂತು,
ಎರಡು ವರ್ಷ. ಈಗ ಎರಡು ವರ್ಷ ಹತ್ತತ್ರ ಬಂತಾ? ಈಗ ಇದು ಎರಡು ವರ್ಷ ಹತ್ತತ್ರ ಈಗ ಫಲ ಬರ್ಬೇಕಲ್ವ ಸರ್?
ಫಲ ಬಂದಿದೆ ನೋಡಿ ಸರ್. ಏಟ್ ಆಗ್ಬಿಡ್ತಲ್ಲ ಸರ್, ನೋಡಿ ಹಿಂಗ್ ಬಂದಿದೆ ನೋಡಿ ಹಿಂಗೆ
ಹಾಂ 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 ಹಾಂ.
ಇದಾಯ್ತು. ಕಾಲು ಕೆಳಕ್ಕೆ ಕೆಳಕ್ಕೆ ನೋಡಿ, ಇದೇ ಹೂವ.
ಹೂವು.
ಹಾ,
ಹಾಂ ಹಾಂ. ಇದು ಒಣಗೋಗ್ಬಿಟ್ಟಿದೆ.
ಒಣಗೋಗಿದೆ ಸರ್. ಇದೇ ಏಲಕ್ಕಿ, ಇದೆ ಇದೆ ನೋಡಿ,
ಹ್ಞೂ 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 ಹ್ಞೂ.
ಗಮ್ಮತ್ತದ ಮೋಸಿ ಸರ್.
ತೋರಿಸಿ. ಹಾಂ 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 ಹಾಂ
ಅಲ್ಲಿ ಕೆಳಗಡೆ ಬಿದ್ದೋದು ಮುಡ್ದೇಟ್ಗೆ ನೋಡಿ ನೋಡಿ ಸರ್, ಇದು ಕಾಯಿ
ಹಾಂ ಹಾಂ ಹಾಂ. ಕಾಯಿ.
ಇಲ್ಲೇ ಕಾಣಿಸ್ತಿದೆ ನೋಡಿ ಸರ್ ಕಾಯಿ.
ಕಾಯಿ ಇದು.
ಇದು ಕಾಯಿ, ಇದು ಹಣ್ಣಾಗಿದೆ.
ಕಾಯಿ ಕಾಯಿ ಹೌದೌದು, ಹಣ್ಣಾಗ್ಬಿಟ್ಟಿವೆ.
ಹ್ಮ್, ಇವು ಇವು ಇವೆಲ್ಲ ನೀರು ಏಟ್ ಆಗ್ಬಿಡ್ತು ಸರ್, ಫುಲ್ ಏಟ್ ಆಗ್ಬಿಡ್ತು.
ಸ್ವಲ್ಪ ನೀರು ಗೇಟಾಗಿ ಹಿಂಗೆ ಆಯ್ತಾ ಇವು. ಒಟ್ಟಿನಲ್ಲಿ ಕಾಯಿ ಬಿಡೋ ಹಂತಕ್ಕೆ ಬಂದಿವೆ.
ಬಿಡೋ ಹಂತಕ್ಕೆ ಬಂದಿರೋ ಇಷ್ಟೊತ್ತು ಕಾಲೇ ಬಿಟ್ಬಿಡ್ಬೇಕಾಗಿತ್ತು ಸರ್ ಒಂದ್ ಕಾಯಿನ.
ಹಾಂ ಹಾಂ ಹಾಂ
ನೋಡಿ ನೋಡಿ ಸರ್, ಈಗ ಬಿಡ್ದಲ್ವೇ ನೋಡಿ, ಇದೆಲ್ಲ ಕಾಯಿ ಬುಟ್ಟಿ ಹೋಗ್ಬಿಟ್ಟಿರೋದು ಸರ್ ಇದು.
ಹಾಂ ಹಾಂ ಹಾಂ
ನೋಡಿ ನೋಡಿ, ಇದು ಕಾಯಿ, ಇದು ಕಾಯಿ, ಇದು ಬುಟ್ಟಿ ಹೋಗ್ಬಿಟ್ಟಿರೋದು ಇದು ನೋಡಿ.
ಹಾಂ. ಓ, ಇಲ್ಲಿದೆಯಲ್ಲ ಕಾಯಿ ಇದು.
ಇಷ್ಟಿಷ್ಟ ಇಷ್ಟಿಷ್ಟು ಉದ್ದ ಬರುತ್ತೆ, ಇಷ್ಟಿಷ್ಟು ಉದ್ದ ಬರುತ್ತೆ, ಹೋಗ್ಬಿಟ್ಟಿರೋದು ಸರ್.
ಹಾಂ, ಇದು ಕಾಯಿ. ಹ್ಞೂ. ಇವೆಲ್ಲ ಬುಟ್ಟಿ ಹೋಗ್ಬಿಟ್ಟಿರೋದು ಇದು.
ಎಲ್ಲ ಕಾಯಿ ಕಚ್ಚಿ ಎಲ್ಲ ಹೋಗ್ಬಿಡ್ತು ನೋಡಿ.
ಹಾಂ
ಇದು ನೋಡಿ ಗಮ್ಮಂತ ಏಲಕ್ಕಿ, ಅದ್ರ ಒಳಗಡೆ ಇದೆ ಬೀಜ.
ಹಾಂ ಹಾಂ. ಹ್ಞೂ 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 ಹ್ಞೂ.
ಹಂಗೆ
ಸುಗಮ್ ಏನು ಸರ್ ಗಮ್ಮಂತದಲ್ಲ ಸರ್?
ಇಷ್ಟೊತ್ತಿಗೊಂದು ಕುಯ್ಲೇ ಆಗ್ಬೇಕಾಗಿತ್ತು ಸರ್. ಸಿಕ್ಕಾಪಟ್ಟೆ ನಾಟಿ ಅಂದ್ಮೇಲೆ ನಾಟಿನೇ ಸರ್ ಅದು.
ಹಾಂ
ನ್ಯಾಚುರಲ್ ಆಗಿ ಏನ್ ಮಾಡ್ತೀವಿ ಅದೆಲ್ಲ ಮುಟ್ಟಿದ್ರೆ ಸಾಕು, ಕರ್ಬೇವಿನ ಮುಟ್ಟಿದ್ರೆ ಗಮ್ಮಂತದೆ.
ಹಾಂ.
ನೀವು ಮೂಸಿದ್ರು ಗಮ್ಮನಲ್ಲ ನೀವು ಮಾರ್ಕೆಟಲ್ಲಿ ತಗೊಂಡ್ರೆ. ನಮ್ದು ಗಿಡದ ಅರ್ಗೋಗಿ ನೋಡಿ ಈಗ ಹಂಗೆ ಮೂಸಿ ಸರ್ ಇದನ್ನ.
ಹೌದೌದು. ಹಾಂ ಹಾಂ ಹಾಂ.
ಅಯ್ಯೋ ಎಷ್ಟೊಂದು ಗಮ್ಮತ್ತೆ ಬೀಜ ನೋಡಿ.
ಏನು ಸರ್ ಇಷ್ಟೊಂದು ಚೆನ್ನಾಗಿ ಗಮ್ಮಂತಿದೆ?
ಹ್ಮ್ ನೋಡಿ ಹಂಗೆ ಅದ್ರಲ್ಲಿ ಕಾಳೆ ಕಾಣಲ್ಲ ನಿಮ್ಗೆ, ಅದ್ರ ಕರಿ ಬೀಜ ನೋಡಿ ಹೆಂಗ್ ಕಾಣೋದು.
ಹಾಂ ಹಾಂ. ಹೌದೌದು ಹೌದು ಹೌದು ಹೌದು.
ಹ ಅಷ್ಟೊಂದು ಗಮ್ಮಂತದೆ ಏಲಕ್ಕಿ ನೋಡಿ ನೋಡಿ.
ಈ ಬೇಸಿಗೆ ಲೇಟ್ ಆಗಿರೋದು ಇವೆಲ್ಲ.
ಹ್ಞೂ, ಬೇಸಿಗೆ ಏಟ್ ಆಗ್ಬಿಡ್ತು ಸರ್. ನೋಡಿ ಎಷ್ಟು ಗಮ್ಮಂತದೆ ಕಾಳು ನೋಡಿ ಸರ್.
ಹ್ಞೂ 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 ಅಂದ್ರೆ ಎಲ್ಲ ಕಾಯಿ ಬಿಡೋ ಸ್ಟೇಜಿಗೆ ಬಂದ್ಬಿಟ್ಟಿವೆ.
ಬಂದಿದೆ ನೋಡಿ ನೋಡಿ ಸರ್, ಇದು ಬಾಯಿಗೆ ಹಾಕಿ ನೋಡಿ ನೋಡಿ, ಈ ಕಾಳು ಬಾಯಿಗೆ ಹಾಕಿ ಸರ್ ನೋಡಿ ಎಷ್ಟು ಸಖತ್ತಾಗಿದೆ, ಘಮ ಘಮ ಅಂತದೆ ಒಸಗ್ತಾ ಇದ್ರೆ ನೋಡಿ
ಕಾಳು ಕಾಳು ಬಿಡ್ತವೆ. ಹಾಂ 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 ಹೌದು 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 ಹೌದು. ಹಾಂ ಹಾಂ
ಹಂಗೆ ಎಲ್ಲ ಸರ್. ನೀರಿಂದೊಂದಿದ್ರೆ ಚಿನ್ನ ಬೇಕಾದ್ರೆ ಬೆಳಿಬೋದು, ನೀರು ಇಲ್ವಲ್ಲ ಏನ್ ಮಾಡೋಣ.
ಹ್ಞೂ
ಹಾ ನೋಡಿ ಸರ್, ಇಲ್ಲಿ ಇದರಲ್ಲೂ ಬಂದಿದೆ ನೋಡಿ ಸರ್, ಎಲ್ಲ ಗಿಡದಲ್ಲೂ ಬಂದಿದೆ ನೋಡಿ.
ಆದರೂ ನೀವು ಧೈರ್ಯ ಮಾಡಿ ಬೆಳೆದಿದ್ದೀರಿ ಸರ್. ಹ್ಞೂ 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 ಭಾಳ ಸ್ಟ್ರಾಂಗ್ ಆಗಿದೆ ಸರ್.
ಇಲ್ಲಿ ಹೂವು ನೋಡಿ, ಇದು ಇವಾಗ ಹೂವು ಬಂದು ನೋಡಿ ಸರ್, ತುಂಬಾ ಚೆನ್ನಾಗಿದೆ ಸರ್. ಹೊಸದು ಬಿಟ್ರೆ ನೋಡಿ ಎಷ್ಟು ನೋಡಿ ಎಷ್ಟು ಗಮ್ಮಂತದೆ.
ತಿಂತಾ ಇದ್ರೆ ಹ್ಞೂ ಬಾಯಿಗೆ ಹಾಕಿದ್ರೆ ಒಳ್ಳೆ ಪವರ್ಫುಲ್ಲು.
ಹ್ಮ್ ಎಲ್ಲ ಕ್ಲೀನ್ ನೋಡಿ.
ಒಟ್ಟಿನಲ್ಲಿ ಎಲ್ಲದಕ್ಕೂ ಹಾಕೊಂಡಿದ್ದೀರಾ.
ಈ ಹೌದು, ಈ ಅಡಿಕೆ ಪಟ್ಟೆ ಒಂದೂವರೆ ರೂಪಾಯಿ ಕೂದಿ ಕೊಟ್ರೆ.
ಅಡಿಕೆ ಪಟ್ಟಿನ ಕೊಟ್ಬಿಡ್ತೀರಾ?
ಹೌದು ಸರ್, ಮುದ್ಗೆರೆ ನಾ ಮಂಜು ಅಂದ್ಬಿಟ್ಟು ಅವ್ರು ಬಂದು ನಮ್ಮ ತೊ ಮುದ್ಗೆರೆ.
ಯಾರು ಮಾರ್ತೀರಿ ಸರ್? ಮುದುಗೆರೆ ಮಂಜು, ರಾಮಣ್ಣನ ಮಗ ಮಂಜ ಮಂಜ ಅವನೇ ಏನಕ್ಕೆ ತಗೊಂಡೋಗ್ತಾನೆ ಸರ್ ಇದು?
ಹಾಂ ಗೊತ್ತಾ ಸರ್ ನಿಮ್ಗೆ? ಮಂಜ, ಮೀಸೆ ಮಂಜಣ್ಣ ಅವರು ಪ್ಲೇಟ್ ಮಾಡ್ತಾರೆ ಸರ್, ಮುದ್ಗೆರೆಲ್ಲೇ ಮಾಡ್ತಾರೆ, ಫ್ಯಾಕ್ಟ್ರಿ ಇದೆ.
ಎಲ್ಲಿ ಮಾಡ್ತಾರೆ? ಫ್ಯಾಕ್ಟ್ರಿ ಇದೆಯಾ?
ಹ್ಞೂ,
ಯಾವಾಗ ಮಾಡ್ತಾರೆ ಸರ್ ಅವರು?
ಯಾವಾಗಲೂ ನಮ್ಮ ಹತ್ರ ತಗೊಯ್ತಾರೆ.
ಎಷ್ಟಂಗೆ ತಗೊಂಡೋಗ್ತಾರೆ?
ಒಂದೂವರೆ ರೂಪಾಯಿ ಒಂದಕ್ಕೆ
ಹಾಂ ಹಾಂ
ನಾವು ಕಟ್ ಮಾಡಿಕೊಡ್ತೀವಿ.
ಒಂದೂವರೆ ರೂಪಾಯಿ ಒಂದಕ್ಕ?
ಒಂದು
ಹಾಂ. ನೀವು ಅಲ್ಲಿ ಎಲ್ಲಿ ಎಲ್ಲಿಂದ ಎಲ್ಲಿವರೆಗೆ ಕಟ್ ಮಾಡ್ತಾರೆ ಅದು?
ಇಲ್ಲಿ ಇಲ್ಲಿವರೆಗೆ ಕಟ್ ಮಾಡ್ತೀವಿ ಸರ್ ಹಿಂಗೆ. ಇನ್ಯಾರು ಕಟ್ ಮಾಡಿ ಕೊಡೋದು.
ಕಟ್ ಮಾಡಿ ಇದು ಮಲ್ಚಿಂಗ್ ಹಾಕೋತೀರಿ ಈ ಕಡೆ ಪೋರ್ಷನು.
ಇದೆಲ್ಲ ಮಲ್ಚಿಂಗ್ ಹಾಕ್ತೀನಿ. ಹಾಂ ನೋಡಿ, ಇದು ಐದು ಇಂಚಿನ ಪ್ಲೇಟ್ ಬರುತ್ತೆ. ಎಷ್ಟು ಅಗಲ ಇದೆ?
ಹಾಂ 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 ಲೈಟ್ ಬರ್ತದೆ.
ಆರು ಇಂಚಿನ ಪ್ಲೇಟ್ ಬರ್ತದೆ ನೋಡಿ, ಎಷ್ಟು ಅಗಲ ಇದೆ,
ಹ್ಞೂ ಹೌದು ಹೌದು ಹೌದು. ಹ್ಞೂ ದೊಡ್ಡ ಪ್ಲೇಟ್ ಬರ್ತದೆ.
ಆರು ಇಂಚಿನ ಪ್ಲೇಟ್ ಬರ್ತದೆ. ಕಟ್ ಮಾಡಿ ಇಲ್ಲಿಗೆ ಅವ್ರು ಬಂದು ತಗೊಂಡು ಹೋಗ್ತಾರೆ.
ಹ್ಞೂ ತಗೊಂಡೋಗ್ತಾರೆ.
ಹ್ಞೂ
ಅದ್ರ ಅದರಿಂದ ಏನು ತಿಂಗಳಿಗೆ ಒಂದು ಅಷ್ಟು ಸಿಗುತ್ತಾ?
ಹಾಲು ಮನೆಗೆ ಹಿಂಗೆ ಏನಾದ್ರು ಒಂದು ಮೇಂಟೈನ್ ಆಗುತ್ತೆ, ಮನೆ ಖರ್ಚು ಮೇಂಟೈನ್ ಆಗುತ್ತೆ.
ಹ್ಞೂ ಹ್ಞೂ ಮನೆ ಖರ್ಚಿಗೆ ಅವಕ್ಕೆ ಮೇಂಟೈನ್ ಆಯ್ತವೆ.
ಹಾಲು ಗೀಲು ಬಿಡಿಸ್ಕೊಂಡ್ರೆ ತಿಂಗ್ಳಿಗೆ ಆರುನೂರು ರೂಪಾಯಿ ಹಾಲು ಆಯ್ತದೆ, ಅರ್ಧ ಲೀಟ್ರ್ ಬಿಡಿಸ್ಕೊಂಡ್ರೆ ಅದೇ ಆರುನೂರು ರೂಪಾಯಿ ಇದ್ರಲ್ಲಿ ಸಿಗುತ್ತೆ.
ಹಾಂ ಅದೇ ಸಿಗುತ್ತೆ.
ಮಾಡಬೇಕು, ಕುಯ್ಬೇಕಲ್ಲ ಸರ್, ಕಟ್ಟಬೇಕಲ್ಲ ಸರ್, ಮಂಜು ಕೊಡಬೇಕು, ಮಂಜು ತಾವು ಕಾಸು ಇಸ್ಕೋಬೇಕು, ಆಮೇಲೆ ಹಾಲು ತಕ ಕುಡಿಬೇಕು.
ಹಾಂ ಹಾಂ
ಇದು ಸುಮ್ಮನೆ ಬರೋದಿಲ್ಲ ಹಾಲು ಮನೆಗೆ, ಮಾಡಿದ್ರೆ ಬರ್ತದೆ.
ಹೌದು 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 ಹೌದು. ಒಟ್ಟಿನಲ್ಲಿ ಇದನ್ನು ಪ್ರತಿ ಎರಡು ಗಿಡಕ್ಕೂ ಒಂದೊಂದು ಹಾಕೊಂಡು ಹೋಗಿದೆ.
ಹೌದು ಸರ್, ಎಲ್ಲಾದು ಹಾಕಿದ್ದೀನಿ, ಕೆಲವು ಒಂದು ಏಟಾಗಿದೆ ಅಷ್ಟೆ, ಏಟಾಗಿದೆ.
ಕೆಲವೊಂದು ಏಟಾಗಿದೆ ಅಷ್ಟೇ.
ಹೌದು
ಇದೆಲ್ಲ ಇಲ್ಲ ಜ ತುಂಬ ಇವೆ ಸರ್.
ಹೌದು. ಮರ ನೋಡಿ ಸರ್ ಹೆಂಗಿದೆ,
ಮರ ದೆರ್ತ್ ನೋಡಿ, ಬುಡ ಬುಡ ದಪ್ಪ ನೋಡಿ ಸರ್.
ಎಷ್ಟಪ್ಪ ಇದೆ ಮರ. ಹೌದು ಸರ್, ನೋಡಿ ಫಲ ಈಗ ಬಿಡ್ತಾ ಇದೆ.
ಬಾ ಹಾಂ ಈಗ ಸಿಂಗಾರಿ ಎಲ್ಲ ಬಿಡ್ತಾ ಇವೆ.
ಹಾಂ ಬಿಡ್ತಾ ಇದೆ, ಏಟಾಗ್ಬಿಡ್ತು ನೋಡ ನೋಡಿ ಸರ್, ಕಾಯಿ ಎಷ್ಟಪ್ಪ ಇದೆ ಆ ಕಡೆ ಮರದಲ್ಲಿ.
ಹಾಂ ಓ ಅಲ್ಲಿ ನೋಡಿ ಕಾಯಿ.
ಇಲ್ಲಿ ಮಲ್ಬರು ನೋಡಿ ಎಷ್ಟಪ್ಪ ಇದೆ ನೋಡ ನೋಡಿ, ಕಾಯಿ ಹೆಂಗೆ ಕಚ್ಚಿದೆ.
ಹಾಂ ಹಾಂ ಹೌದು ಹೌದು ಹೌದು. ಅಯ್ಯೋ ಅಲ್ಲಿ ಗೊಂಚಲು ನೋಡಿ ಸರ್, ಅಲ್ಲಿ ಏನು ಸರ್ ಬಂದಿರೋದು?
ಹಾಂ ಗೊಂಚಲು. ಹಾಂ ಹಾಂ ಅಷ್ಟೇ ಅಷ್ಟೇ ಸರ್, ಉಪ್ಪಂತೂ ಹಾಕಿಲ್ಲ ಸರ್.
ಏನು ನೀವೇನು ಹಾಕಿ ಬರೀ ಸಾವಯವ ಅಷ್ಟೇ.
ಯಾರು ನಂಬ್ಲಿ ಬಿಡ್ಲಿ, ಇಷ್ಟಪ್ಪ ಮರ ತೆಗಿಬೇಕು ಅಂದ್ರೆ ಉಪ್ಪು ಹಾಕ್ತೆ ಬೆಳೆದಿದ್ದಾನೆ ಅಂತಾರೆ.
ಹಾಂ ಹ್ಞೂ
ಯಾರು ಏನಾರ ಅನ್ಕೊಳ್ಳಿ, ನಾನು ಹಾಕಿಲ್ಲ, ಅದು ನಂದು.
ಹ್ಞೂ ಹ್ಞೂ
ಭೂಮಿ ನೋಡಿ ಸರ್ ಎಷ್ಟು ಚೆನ್ನಾಗಿದೆ.
ಹ್ಞೂ ಹೌದೌದೌದು.
ಹಾಂ
ಇನ್ನೊಂದು ನೀರು ಕಡಿಮೆ ಇದ್ದಾಗ ನೀವು ಉಪ್ಪು ಹಾಕ್ಬಿಟ್ರೆ ಈ ಥರ ಬತ್ತಿರಲ್ಲ ಬಿಡಿ.
ಹೌದು ಹೌದು.
ಏನಿದ್ರು ನೀವು ಸಾವಯವ ಹಾಕಿರೋದಕ್ಕೆ ಒಂದಷ್ಟು ಉಳ್ಕೊಂಡಿರೋದು, ಒಂದಷ್ಟು ನೀರಿಲ್ಲದೆ ಇದ್ರು ತಡ್ಕೊಂಡಿರೋದು, ತಡ್ಕೊಂಡಿದೆ.
ಹ್ಮ್ ತಡ್ಕೊಂಡಿದೆ ತಡ್ಕೊಂಡಿದೆ. ಹೌದು
ಏನು ಸರ್ ಇದು ಎಷ್ಟು ಆರಡಿ ಬೆಳೆದಿದೆ ಇದು ಏಲಕ್ಕಿ?
ಹೌದು ಹೌದು.
ಓ, ಚೆನ್ನಾಗಿ ಬೆಳೆದಿದೆ ಸರ್. ಇಲ್ಲ, ಏಲಕ್ಕಿ ಸುಮಾರು ಅವು ಒಂದು ನಾನ್ನೂರು ಗಿಡ.
ಇದೆ ಸರ್, ಅದು ಒಂದು ಮುನ್ನೂರಾರು ಇದೆ, ಐನೂರು, ಅದು ಐನೂರು ನೆಟ್ಟಿದೆ ಸರ್, ಎಲ್ಲ ಹೋಗ್ಬಿಡ್ತು.
ಹಾಂ, ಇದೇನಿದು ಬ ಬಾಳೆ ದಿಂಡಿ ದಿಂಡಿ.
ಇದು ಮರ ರೋಗ ಹೊಡೆದು ಹೋಗ್ಬಿಟ್ಟಿತ್ತು, ತಿರ್ಗಾ ಮತ್ತೆ ನೆಟ್ಟಿದ್ದೀನಿ, ಬರ್ತಾ ಇದೆ.
ಹ್ಮ್ ಅಲ್ಲಲ್ಲ, ಇದು ಏಲಕ್ಕಿದು ಈ ಬಾಳೆ ದಿಂಡ್ ಬಾಳೆ ಗೆಡ್ಡೆ ಹಾಕ್ದಂಗೆ ಗೆ- ಗೆಡ್ಡೆ ಹಾಕಿದ್ರೆ ಸಾಕಂತೆ.
ಹಾ ಹೌದೌದು. ದ ಒಂದಾಕ ನೋಡಿದ್ರಲ್ಲೇ ಮೂರು ಕಟ್ ಮಾಡ್ಕೋಬೋದು ಸರ್.
ಹಾ, ಈಗ ನೀವು ಹೋಗಿರೋ ಕಡೆ ಈ ಹ್ಮ್.
ಕಟ್ ಮಾಡ್ಕಂದ್ರೆ ಅದೇ ನೋಡಿ ನೋಡಿ ಇದು ಹೋಗದೆ ನೋಡಿ, ಲಾಲೆ ಹೂವು ಬಿಡ್ತಾ ಇದೆ.
ಹ್ಮ್ ಹ್ಮ್
ಇದನ್ನ ಒಂದಿಷ್ಟು ತೆಗೆದು ಹೋಗಿರೋ ಕಡೆ ನಾಟಿ ಮಾಡೋದು ಸರ್.
ನಾಟಿ ಮಾಡ್ಕೊಳ್ಳೋದು.
ಚೆನ್ನಾಗ್ ಆಗ್ಲಿ, ಮೊದ್ಲೇ ತೋಟ ಸರೋಗ್ಲಿ, ಆಮೇಲೆ ನಾಟಿ ಮಾಡ್ಕೊಳ್ಳೋಣ.
ಹಾ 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 ಹಾ
ಈಗಲೇ ಆತ್ರದಲ್ಲಿ ಕಿತ್ ನೆಟ್ರೆ ಮತ್ತೆ ನೀರಿಲ್ಲ ಅಂದ್ರೆ ಹೋಗ್ಬಿಡ್ತದೆ. ಈ ಸಲ ಏನೋ ಕಟ್ಟೆ ತುಂಬದೆ ಸಮೃದ್ಧಿಯಾಗಿರ್ತದೆ.
ಹಾ ಹಾ ಹ್ಮ್.
ಈ ಸಲ ಎಲ್ಲ ಪ್ರಿಪೇರ್ ಆಗಿ ಚೆನ್ನಾಗ್ ಬತ್ತು ಅಂದ್ರೆ ಅದ್ರಲ್ಲಿ ಕಸ್ಕೊಂಡ್ರೆ ಆಯ್ತು, ಕಸ್ಕೊಂಡ್ ಮಾಡ್ಕೊಂಡ್ರೆ ಆಯ್ತು.
ಹ್ಮ್. ಹೌದೌದೌದು. ಇಲ್ಲ ಇಲ್ಲ, ನಿಮ್ದು ಏಲಕ್ಕಿನೂ ತುಂಬಾ ಚೆನ್ನಾಗಿ ಬಂದಿದೆ.
ಹ್ಮ್ ಹೋಗಿದೆ ಹೋಗಿದೆ ಸರ್, ತುಂಬಾ ಹೋಗಿದೆ.
ಎಲ್ಲೋ ಒಂದೊಂದು ಹೋಗಿದೆ ಅನ್ನೋದೊಂದು ಬಿಟ್ರೆ ಹೋಗಿದ್ರು ಒಬ್ಬ ಇರುವಂಥವು ಚೆನ್ನಾಗಿದೆ ಸರ್.
ಹಾ ಹೌದೌದು.
ಇಲ್ಲ ನೋಡಿ, ಹೆಂಗ್ ಒಂದು ಆರು ಅಡಿ ತನಕನೂ ಬೆಳೆದಿದೆ ಇದು.
ಹಲೋ ಹೇಳಣ್ಣ. ಅಣ್ಣ ತೋಟದಲ್ಲಿದ್ಯಾ? ಯಾಕೆ?